ನಮಸ್ಕಾರ. ಮಾತಿನ ಬಗ್ಗೆ ಮಾತಾಡುತ್ತಿದ್ದೇನೆ, ಎಲ್ಲರೂ ಕೇಳಿ. kuri mariyappa, ಕುಪ್ಪೂರು. ಮಾತು ಮಿತವಾಗಿರಬೇಕು, ಮಾತು ಹಿತವಾಗಿರಬೇಕು. ಮಿತ ಹಿತವಾದ ಮಾತುಗಳೆಲ್ಲ ಬಾಳಿಗೆ ಬೆಳಕೆಂಬುದ ತಿಳಿಯಬೇಕು. ಮಿತ ಹಿತವಲ್ಲದ ಮಾತುಗಳೆಲ್ಲ ಬಾಳಿಗೆ ಕತ್ತಲೆ ಎಂಬುದ ತಿಳಿಯಬೇಕು. ಮಾತು ಆಡುವ ಮೊದಲು ಮಾತಿನ ಮೂಲವ ತಿಳಿಯಬೇಕು. ಮಾತು ಆಡುವ ಮೊದಲು ಮಾತಿನ ಮೂಲವ ತಿಳಿಯಬೇಕು. ಮಾತಿನ ಮೂಲವ ತಿಳಿಯದೆ ಆಡಿದ ಮಾತುಗಳೆಲ್ಲ ಕೆಡುಕು ಒಡಕಿನ ಬದುಕಿನ ದಾರಿಗೆ ಮುಳ್ಳೆಂಬುವ ಸತ್ಯವ ತಿಳಿಯಬೇಕು. ಮಾತಿನ ಮೂಲವ ತಿಳಿಯದೆ ಆಡಿದ ಮಾತುಗಳೆಲ್ಲ ಕೆಡುಕು ಒಡಕಿನ ಬದುಕಿನ ದಾರಿಗೆ ಮುಳ್ಳು ಎಂಬುವ ಸತ್ಯವ ತಿಳಿಯಬೇಕು. ಮಾತಿನ ನಡುವೆ ಮಾತು ಮಾತಿಗೂ ನಗು ತುಂಬಿರಬೇಕು. ಮಾತಿನ ನಡುವೆ ಮಾತು ಮಾತಿಗೂ ನಗು ತುಂಬಿರಬೇಕು. ಮಾತು ಮಾತಿಗೂ ಮಗುವಿನ ಮುಗ್ಧತೆಯ ಮನಸ್ಸಿನ ಮಾತಿರಬೇಕು. ಮಾತು ಮಾತಿಗೂ ಮಗುವಿನ ಮುಗ್ಧತೆಯ ಮನಸ್ಸಿನ ಮಾತಿರಬೇಕು. ಆಡಿದ ಮಾತೆಲ್ಲ ಹಾಳಾಗದೆ ಅಳತೆಗೆ ಸಿಗುವಂತಿರಬೇಕು. ಆಡಿದ ಮಾತೆಲ್ಲ ಹಾಳಾಗದೆ ಅಳತೆಗೆ ಸಿಗುವಂತಿರಬೇಕು. ಮಾತೇ ಮೌನ, ಆ ಮೌನವೇ ಮಾತಾಗಿರಬೇಕು. ಮಾತೇ ಮೌನ, ಆ ಮೌನವೇ ಮಾತಾಗಿರಬೇಕು. ಆಡಿದ ಮಾತೆಲ್ಲ ಅಲ್ಪವಾಗದೆ ಸ್ವಲ್ಪವೂ ಉಳಿಯುವಂತಿರಬೇಕು. ಆಡಿದ ಮಾತೆಲ್ಲ ಅಲ್ಪವಾಗದೆ ಸ್ವಲ್ಪವೂ ಉಳಿಯುವಂತಿರಬೇಕು. ಆ ಆಡಿದ ಮಾತಲ್ಲಿ ಆ ಆಡಿದ ಮಾತಲ್ಲಿ ಸ್ವಲ್ಪವೂ ಉಳಿಯದಿದ್ದರೆ ಇನ್ನುಳಿದ ಮಾತೇಕೆ ಬೇಕು? ಆ ಆಡಿದ ಮಾತಲ್ಲಿ ಸ್ವಲ್ಪವೂ ಉಳಿಯದಿದ್ದರೆ ಇನ್ನುಳಿದ ಮಾತೇಕೆ ಬೇಕು? ಮಾತೇ ಮುತ್ತು, ಮಾತೇ ಮುತ್ತು, ಮಾತೇ ಮುತ್ತು.